ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ನಟ ದರ್ಶನ್ ಜಾಮೀನು ರದ್ದಾದ ಬಳಿಕ ಮತ್ತೆ ಜೈಲು ಸೇರಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಎಣಿಸುತ್ತಿರುವ ದರ್ಶನ್ಗೆ ಇದೀಗ ಶಾಕಿಂಗ್ ಸುದ್ದಿ ಬಂದಿದೆ. ಬೆಂಗಳೂರಿನಲ್ಲಿರುವಂತಹ ನಟ ದರ್ಶನ್ ಪತ್ನಿ vijayalakshmi ಅವರ ಮನೆಯಲ್ಲಿ ಕಳ್ಳತನ ನಡೆದಿದೆ ಎನ್ನಲಾಗ್ತಾ ಇದೆ.
ನಟ ದರ್ಶನ್ ಪತ್ನಿ ಫ್ಲಾಟ್ನಲ್ಲಿ ಮೂರು ಲಕ್ಷ ಕಳ್ಳತನ. ಮನೆ ಕೆಲಸದವರ ಮೇಲೆ vijayalakshmiಗೆ ಡೌಟ್. ನಟ ದರ್ಶನ್ ಪತ್ನಿ vijayalakshmi ಮನೆಯಲ್ಲಿ ಕಳ್ಳತನ ನಡೆದಿದೆ. ಮೂರು ಲಕ್ಷ ನಗದು ಕಳ್ಳತನ ಮಾಡಿರುವ ಕಿಡಿಗೇಡಿಗಳ ವಿರುದ್ಧ ದರ್ಶನ್ ಮ್ಯಾನೇಜರ್ ನಾಗರಾಜ್ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಠಾಣೆಗೆ ದೂರು ನೀಡಿದ್ದಾರೆ. vijayalakshmi ವಾಸ ಇರುವ ಹೊಸಕೆರೆಹಳ್ಳಿ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಫ್ಲಾಟ್ನಲ್ಲಿ ಕಳ್ಳತನ ನಡೆದಿದೆ. ಮೂರು ಲಕ್ಷ ಹಣವನ್ನ ಮನೆ ಕೆಲಸದವರು ಕದ್ದಿರಬಹುದು ಎಂದು ದೂರು ನೀಡಲಾಗಿದೆ. ಸೆಪ್ಟೆಂಬರ್ ನಾಲ್ಕರಂದು ದರ್ಶನ್ ಪತ್ನಿ vijayalakshmi ಮೈಸೂರಿಗೆ ತೆರಳಿದ್ರು. ಅದಕ್ಕೂ ಮುನ್ನ ವಾರ್ಡ್ ರೋಬ್ನ ಕಾಟನ್ ಬಾಕ್ಸ್ನಲ್ಲಿದ್ದ ಹಣ ತೆಗೆದುಕೊಡಲು vijayalakshmi ಹೇಳಿದ್ರಂತೆ. ಹಣ ಕೊಟ್ಟ ಬಳಿಕ ನಾಗರಾಜ್ ಉಳಿದ ಹಣವನ್ನ ಅಲ್ಲೇ ಇಟ್ಟಿದ್ರಂತೆ. vijayalakshmi ದರ್ಶನ್ ಅದೇ ದಿನ ಮೈಸೂರಿಗೆ ತೆರಳಿದ್ರು. ಮನೆಯ ಬೀಗ ತಾಯಿಗೆ ಕೊಟ್ಟಿದ್ದ ಮ್ಯಾನೇಜರ್ ನಾಗರಾಜ್ ಕೆಲಸದ ಮೇಲೆ ಹೊರಗೆ ಹೋಗಿದ್ರಂತೆ. ಸೆಪ್ಟೆಂಬರ್ ಏಳರಂದು ಬೆಂಗಳೂರಿಗೆ ವಾಪಸ್ ಬಂದಿದ್ದ vijayalakshmi ಮರುದಿನ ಹಣ ನೋಡಿದಾಗ ನಾಪತ್ತೆ ಆಗಿತ್ತಂತೆ. ಮನೆಯ ಎಲ್ಲಾ ಕಡೆ vijayalakshmi ಹಾಗೂ ಮ್ಯಾನೇಜರ್ ನಾಗರಾಜ್ ಹುಡುಕಾಟ ನಡೆಸಿದ್ರು. ಮನೆಯ ಕೆಲಸದವರನ್ನ ವಿಚಾರಿಸಿದಾಗ ಹಣದ ಬಗ್ಗೆ ಯಾವುದೇ ಮಾಹಿತಿ ನೀಡಿಲ್ಲ. ಅದೇ ಕಾರಣಕ್ಕೆ ಮನೆಯ ಕೆಲಸದವರ ಮೇಲೆ ಅನುಮಾನ ವ್ಯಕ್ತಪಡಿಸಿ ದೂರು ನೀಡಲಾಗಿದೆ. Praveen Kumar Salaganahalli, film bureau, Republic Kannada.
Renukaswamy ಕೊಲೆ ಪ್ರಕರಣದ ಆರೋಪಿ ನಟ ದರ್ಶನ್ ಜಾಮೀನು ರದ್ದಾದ ಬಳಿಕ ಮತ್ತೆ ಜೈಲು ಸೇರಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಎಣಿಸುತ್ತಿರುವ ದರ್ಶನ್ಗೆ ಇದೀಗ ಶಾಕಿಂಗ್ ಸುದ್ದಿ ಬಂದಿದೆ. ಬೆಂಗಳೂರಿನಲ್ಲಿರುವಂತಹ ನಟ ದರ್ಶನ್ ಪತ್ನಿ vijayalakshmi ಅವರ ಮನೆಯಲ್ಲಿ ಕಳ್ಳತನ ನಡೆದಿದೆ ಎನ್ನಲಾಗ್ತಾ ಇದೆ.
ನಟ ದರ್ಶನ್ ಪತ್ನಿ ಫ್ಲಾಟ್ನಲ್ಲಿ ಮೂರು ಲಕ್ಷ ಕಳ್ಳತನ. ಮನೆ ಕೆಲಸದವರ ಮೇಲೆ vijayalakshmiಗೆ ಡೌಟ್.
ನಟ ದರ್ಶನ್ ಪತ್ನಿ vijayalakshmi ಮನೆಯಲ್ಲಿ ಕಳ್ಳತನ ನಡೆದಿದೆ. ಮೂರು ಲಕ್ಷ ನಗದು ಕಳ್ಳತನ ಮಾಡಿರುವ ಕಿಡಿಗೇಡಿಗಳ ವಿರುದ್ಧ ದರ್ಶನ್ ಮ್ಯಾನೇಜರ್ ನಾಗರಾಜ್ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಠಾಣೆಗೆ ದೂರು ನೀಡಿದ್ದಾರೆ. vijayalakshmi ವಾಸ ಇರುವ ಹೊಸಕೆರೆಹಳ್ಳಿ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಫ್ಲಾಟ್ನಲ್ಲಿ ಕಳ್ಳತನ ನಡೆದಿದೆ. ಮೂರು ಲಕ್ಷ ಹಣವನ್ನ ಮನೆ ಕೆಲಸದವರು ಕದ್ದಿರಬಹುದು ಎಂದು ದೂರು ನೀಡಲಾಗಿದೆ. ಸೆಪ್ಟೆಂಬರ್ ನಾಲ್ಕರಂದು ದರ್ಶನ್ ಪತ್ನಿ vijayalakshmi ಮೈಸೂರಿಗೆ ತೆರಳಿದ್ರು. ಅದಕ್ಕೂ ಮುನ್ನ ವಾರ್ಡ್ ರೋಬ್ನ ಕಾಟನ್ ಬಾಕ್ಸ್ನಲ್ಲಿದ್ದ ಹಣ ತೆಗೆದುಕೊಡಲು vijayalakshmi ಹೇಳಿದ್ರಂತೆ. ಹಣ ಕೊಟ್ಟ ಬಳಿಕ ನಾಗರಾಜ್ ಉಳಿದ ಹಣವನ್ನ ಅಲ್ಲೇ ಇಟ್ಟಿದ್ರಂತೆ. vijayalakshmi ದರ್ಶನ್ ಅದೇ ದಿನ ಮೈಸೂರಿಗೆ ತೆರಳಿದ್ರು. ಮನೆಯ ಬೀಗ ತಾಯಿಗೆ ಕೊಟ್ಟಿದ್ದ ಮ್ಯಾನೇಜರ್ ನಾಗರಾಜ್ ಕೆಲಸದ ಮೇಲೆ ಹೊರಗೆ ಹೋಗಿದ್ರಂತೆ. ಸೆಪ್ಟೆಂಬರ್ ಏಳರಂದು ಬೆಂಗಳೂರಿಗೆ ವಾಪಸ್ ಬಂದಿದ್ದ vijayalakshmi ಮರುದಿನ ಹಣ ನೋಡಿದಾಗ ನಾಪತ್ತೆ ಆಗಿತ್ತಂತೆ. ಮನೆಯ ಎಲ್ಲಾ ಕಡೆ vijayalakshmi ಹಾಗೂ ಮ್ಯಾನೇಜರ್ ನಾಗರಾಜ್ ಹುಡುಕಾಟ ನಡೆಸಿದ್ರು. ಮನೆಯ ಕೆಲಸದವರನ್ನ ವಿಚಾರಿಸಿದಾಗ ಹಣದ ಬಗ್ಗೆ ಯಾವುದೇ ಮಾಹಿತಿ ನೀಡಿಲ್ಲ. ಅದೇ ಕಾರಣಕ್ಕೆ ಮನೆಯ ಕೆಲಸದವರ ಮೇಲೆ ಅನುಮಾನ ವ್ಯಕ್ತಪಡಿಸಿ ದೂರು ನೀಡಲಾಗಿದೆ. Praveen Kumar Salaganahalli, film bureau, Republic Kannada.
Renukaswamy ಕೊಲೆ ಪ್ರಕರಣದ ಆರೋಪಿ ನಟ ದರ್ಶನ್ ಜಾಮೀನು ರದ್ದಾದ ಬಳಿಕ ಮತ್ತೆ ಜೈಲು ಸೇರಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಎಣಿಸುತ್ತಿರುವ ದರ್ಶನ್ಗೆ ಇದೀಗ ಶಾಕಿಂಗ್ ಸುದ್ದಿ ಬಂದಿದೆ. ಬೆಂಗಳೂರಿನಲ್ಲಿರುವಂತಹ ನಟ ದರ್ಶನ್ ಪತ್ನಿ vijayalakshmi ಅವರ ಮನೆಯಲ್ಲಿ ಕಳ್ಳತನ ನಡೆದಿದೆ ಎನ್ನಲಾಗ್ತಾ ಇದೆ.
ನಟ ದರ್ಶನ್ ಪತ್ನಿ ಫ್ಲಾಟ್ನಲ್ಲಿ ಮೂರು ಲಕ್ಷ ಕಳ್ಳತನ. ಮನೆ ಕೆಲಸದವರ ಮೇಲೆ vijayalakshmiಗೆ ಡೌಟ್. ನಟ ದರ್ಶನ್ ಪತ್ನಿ vijayalakshmi ಮನೆಯಲ್ಲಿ ಕಳ್ಳತನ ನಡೆದಿದೆ. ಮೂರು ಲಕ್ಷ ನಗದು ಕಳ್ಳತನ ಮಾಡಿರುವ ಕಿಡಿಗೇಡಿಗಳ ವಿರುದ್ಧ ದರ್ಶನ್ ಮ್ಯಾನೇಜರ್ ನಾಗರಾಜ್ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಠಾಣೆಗೆ ದೂರು ನೀಡಿದ್ದಾರೆ. vijayalakshmi ವಾಸ ಇರುವ ಹೊಸಕೆರೆಹಳ್ಳಿ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಫ್ಲಾಟ್ನಲ್ಲಿ ಕಳ್ಳತನ ನಡೆದಿದೆ. ಮೂರು ಲಕ್ಷ ಹಣವನ್ನ ಮನೆ ಕೆಲಸದವರು ಕದ್ದಿರಬಹುದು ಎಂದು ದೂರು ನೀಡಲಾಗಿದೆ. ಸೆಪ್ಟೆಂಬರ್ ನಾಲ್ಕರಂದು ದರ್ಶನ್ ಪತ್ನಿ vijayalakshmi ಮೈಸೂರಿಗೆ ತೆರಳಿದ್ರು. ಅದಕ್ಕೂ ಮುನ್ನ ವಾರ್ಡ್ ರೋಬ್ನ ಕಾಟನ್ ಬಾಕ್ಸ್ನಲ್ಲಿದ್ದ ಹಣ ತೆಗೆದುಕೊಡಲು vijayalakshmi ಹೇಳಿದ್ರಂತೆ. ಹಣ ಕೊಟ್ಟ ಬಳಿಕ ನಾಗರಾಜ್ ಉಳಿದ ಹಣವನ್ನ ಅಲ್ಲೇ ಇಟ್ಟಿದ್ರಂತೆ. vijayalakshmi ದರ್ಶನ್ ಅದೇ ದಿನ ಮೈಸೂರಿಗೆ ತೆರಳಿದ್ರು. ಮನೆಯ ಬೀಗ ತಾಯಿಗೆ ಕೊಟ್ಟಿದ್ದ ಮ್ಯಾನೇಜರ್ ನಾಗರಾಜ್ ಕೆಲಸದ ಮೇಲೆ ಹೊರಗೆ ಹೋಗಿದ್ರಂತೆ. ಸೆಪ್ಟೆಂಬರ್ ಏಳರಂದು ಬೆಂಗಳೂರಿಗೆ ವಾಪಸ್ ಬಂದಿದ್ದ vijayalakshmi ಮರುದಿನ ಹಣ ನೋಡಿದಾಗ ನಾಪತ್ತೆ ಆಗಿತ್ತಂತೆ. ಮನೆಯ ಎಲ್ಲಾ ಕಡೆ vijayalakshmi ಹಾಗೂ ಮ್ಯಾನೇಜರ್ ನಾಗರಾಜ್ ಹುಡುಕಾಟ ನಡೆಸಿದ್ರು. ಮನೆಯ ಕೆಲಸದವರನ್ನ ವಿಚಾರಿಸಿದಾಗ ಹಣದ ಬಗ್ಗೆ ಯಾವುದೇ ಮಾಹಿತಿ ನೀಡಿಲ್ಲ. ಅದೇ ಕಾರಣಕ್ಕೆ ಮನೆಯ ಕೆಲಸದವರ ಮೇಲೆ ಅನುಮಾನ ವ್ಯಕ್ತಪಡಿಸಿ ದೂರು ನೀಡಲಾಗಿದೆ.
Praveen Kumar Salaganahalli, film bureau, Republic Kannada.
Renukaswamy ಕೊಲೆ ಪ್ರಕರಣದ ಆರೋಪಿ ನಟ ದರ್ಶನ್ ಜಾಮೀನು ರದ್ದಾದ ಬಳಿಕ ಮತ್ತೆ ಜೈಲು ಸೇರಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಎಣಿಸುತ್ತಿರುವ ದರ್ಶನ್ಗೆ ಇದೀಗ ಶಾಕಿಂಗ್ ಸುದ್ದಿ ಬಂದಿದೆ. ಬೆಂಗಳೂರಿನಲ್ಲಿರುವಂತಹ ನಟ ದರ್ಶನ್ ಪತ್ನಿ vijayalakshmi ಅವರ ಮನೆಯಲ್ಲಿ ಕಳ್ಳತನ ನಡೆದಿದೆ ಎನ್ನಲಾಗ್ತಾ ಇದೆ.
ನಟ ದರ್ಶನ್ ಪತ್ನಿ ಫ್ಲಾಟ್ನಲ್ಲಿ ಮೂರು ಲಕ್ಷ ಕಳ್ಳತನ. ಮನೆ ಕೆಲಸದವರ ಮೇಲೆ vijayalakshmiಗೆ ಡೌಟ್. ನಟ ದರ್ಶನ್ ಪತ್ನಿ vijayalakshmi ಮನೆಯಲ್ಲಿ ಕಳ್ಳತನ ನಡೆದಿದೆ. ಮೂರು ಲಕ್ಷ ನಗದು ಕಳ್ಳತನ ಮಾಡಿರುವ ಕಿಡಿಗೇಡಿಗಳ ವಿರುದ್ಧ ದರ್ಶನ್ ಮ್ಯಾನೇಜರ್ ನಾಗರಾಜ್ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಠಾಣೆಗೆ ದೂರು ನೀಡಿದ್ದಾರೆ. vijayalakshmi ವಾಸ ಇರುವ ಹೊಸಕೆರೆಹಳ್ಳಿ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಫ್ಲಾಟ್ನಲ್ಲಿ ಕಳ್ಳತನ ನಡೆದಿದೆ. ಮೂರು ಲಕ್ಷ ಹಣವನ್ನ ಮನೆ ಕೆಲಸದವರು ಕದ್ದಿರಬಹುದು ಎಂದು ದೂರು ನೀಡಲಾಗಿದೆ. ಸೆಪ್ಟೆಂಬರ್ ನಾಲ್ಕರಂದು ದರ್ಶನ್ ಪತ್ನಿ vijayalakshmi ಮೈಸೂರಿಗೆ ತೆರಳಿದ್ರು. ಅದಕ್ಕೂ ಮುನ್ನ ವಾರ್ಡ್ ರೋಬ್ನ ಕಾಟನ್ ಬಾಕ್ಸ್ನಲ್ಲಿದ್ದ ಹಣ ತೆಗೆದುಕೊಡಲು vijayalakshmi ಹೇಳಿದ್ರಂತೆ. ಹಣ ಕೊಟ್ಟ ಬಳಿಕ ನಾಗರಾಜ್ ಉಳಿದ ಹಣವನ್ನ ಅಲ್ಲೇ ಇಟ್ಟಿದ್ರಂತೆ. vijayalakshmi ದರ್ಶನ್ ಅದೇ ದಿನ ಮೈಸೂರಿಗೆ ತೆರಳಿದ್ರು. ಮನೆಯ ಬೀಗ ತಾಯಿಗೆ ಕೊಟ್ಟಿದ್ದ ಮ್ಯಾನೇಜರ್ ನಾಗರಾಜ್ ಕೆಲಸದ ಮೇಲೆ ಹೊರಗೆ ಹೋಗಿದ್ರಂತೆ. ಸೆಪ್ಟೆಂಬರ್ ಏಳರಂದು ಬೆಂಗಳೂರಿಗೆ ವಾಪಸ್ ಬಂದಿದ್ದ vijayalakshmi ಮರುದಿನ ಹಣ ನೋಡಿದಾಗ ನಾಪತ್ತೆ ಆಗಿತ್ತಂತೆ. ಮನೆಯ ಎಲ್ಲಾ ಕಡೆ vijayalakshmi ಹಾಗೂ ಮ್ಯಾನೇಜರ್ ನಾಗರಾಜ್ ಹುಡುಕಾಟ ನಡೆಸಿದ್ರು. ಮನೆಯ ಕೆಲಸದವರನ್ನ ವಿಚಾರಿಸಿದಾಗ ಹಣದ ಬಗ್ಗೆ ಯಾವುದೇ ಮಾಹಿತಿ ನೀಡಿಲ್ಲ. ಅದೇ ಕಾರಣಕ್ಕೆ ಮನೆಯ ಕೆಲಸದವರ ಮೇಲೆ ಅನುಮಾನ ವ್ಯಕ್ತಪಡಿಸಿ ದೂರು ನೀಡಲಾಗಿದೆ. Praveen Kumar Salaganahalli, film bureau, Republic Kannada.